ಅಜ್ಞಾನಂಧಕಾರ ತಿಮಿರಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮಿಲಿತಂ ಯಶ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನದಿಂದ ಕುರುಡನಾದವನ ಕಣ್ಣುಗಳನ್ನು ಜ್ಞಾನಾಂಜನವೆಂಬ ಶಸ್ತ್ರದಿಂದ ತೆರೆಸಿದ ಆ ಸದ್ಗುರುವಿಗೆ ನನ್ನ ನಮಸ್ಕಾರಗಳನ್ನು ತಿಳ್ಕೊಂಡು, ದೇವದೇವನಾಗಿರುವಂತಹ ಪರಮೇಶ್ವರ ಅಂದ್ರೆ ಇವತ್ತು ಯಾವ ಮಹಾಶಿವರಾತ್ರಿಗೆ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಶಿವನೇ ತನ್ನ ಧರ್ಮ ಪತ್ನಿಯಾದ ಏ ಕೈ ಕಟ್ಟಲ್ಲರು ನಂಗೆ ಬೆದರ್ತಂದ್ರೆ ನನಗೆ ಶಾಲೆಗೆಲ್ಲ ರೂಢ ಐತಿ, ನಮ್ಮ ಮಠದಾಗ ಸ್ಕೂಲ್ ಐತಿ ಎಲ್ ಕೆ ಜಿಯಿಂದ ಎಲ್ಲ ಮಕ್ಕಳಿಗೆ ನಾ ನೀವು ತಪ್ಪು ತಿಳ್ಕೊಬೇಡ, ತಾಯಿಸಿಂದ ಯಾರು ಮತ್ತೆ ಹಜಾರ ಕರೆಕ್ಟ್ ಬೆದರ್ತಾರತ್ತ. ಕೈ ಕಟ್ಟೆಲ್ಲರು. ತನ್ನ ಧರ್ಮ ಪತ್ನಿಯಾಗಿರ್ತಕ್ಕಂತಹ ಪಾರ್ವತಿ ದೇವಿಗೆ ಸ್ಕಂದ ಪುರಾಣದ ಗುರುಗೀತೆಯಲ್ಲಿ ಪರಮೇಶ್ವರ ಏನಂತ ಉಪದೇಶ ಮಾಡ್ತಾನಂದ್ರ, ಅಜ್ಞಾನಂಧಕಾರ ತಿಮಿರಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮಿಲಿತಂ ಯಶ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಅಜ್ಞಾನದಿಂದ ಕುರುಡನಾದವನ ಕಣ್ಣುಗಳನ್ನು ಜ್ಞಾನಾಂಜನವೆಂಬ ಶಸ್ತ್ರದಿಂದ ತೆರೆಸಿದ ಆ ಸದ್ಗುರುವಿಗೆ ನನ್ನ ನಮಸ್ಕಾರಗಳನ್ನು ತಿಳ್ಕೊಂಡು, ಸ್ವತಃ ದೇವದೇವನಾಗಿರುವಂತಹ ಪರಮೇಶ್ವರನೇ ಗುರುವಿನ ವರ್ಣನೆಯನ್ನ ಮಾಡ್ತಾನಂದ ಮೇಲೆ ಸದ್ಗುರುನಾಥ ಎಷ್ಟು ಶ್ರೇಷ್ಠದಾನ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮನವರಿಕೆ ಮಾಡಿಕೊಳ್ಬೇಕು. ಸುಕ್ಷೇತ್ರವಾಗಿರ್ತಕ್ಕಂಥ ಬೆನಕಟ್ಟಿ ಗ್ರಾಮದಲ್ಲಿ ಮಹಾಶಿವರಾತ್ರಿಯ ಯೋಗದ ನಿಮಿತ್ತವಾಗಿ ಏಳು ದಿನಗಳ ಪರ್ಯಂತರ ನಮ್ಮವರೇ ಆಗಿರ್ತಕ್ಕಂತಹ ನಿಮಿತ್ತ ಬಾಂಧವ ಅನಿಮಿತ್ತ ಬಾಂಧವ ಎನ್ನುವಂತೆ ಪರಮ ಪೂಜ್ಯ ಪ್ರಶಾಂತ್ ಮಹಾರಾಜರು, ಪ್ರವಚನ ರತ್ನ ಪ್ರಶಾಂತ್ ಮಹಾರಾಜರು ಬಹಳ ಸುಂದರವಾಗಿ ಏಳು ದಿನಗಳ ಪರ್ಯಂತರ ತಮ್ಮೆಲ್ಲರಿಗೂ ಮನಮುಟ್ಟುವಂತೆ ತಮ್ಮ ಅಮೃತವಾಣಿಯಿಂದ ತಮ್ಮೆಲ್ಲರಿಗೆ ಜ್ಞಾನೋಪದೇಶವನ್ನು ನೀಡಿ ತೃಪ್ತರನ್ನಾಗಿ ಮಾಡಿದ್ದಾರೆ. ಅವರಿಗೆ ಪ್ರಥಮದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಮುಗುಳುಕೋಟದಿಂದ ಬಂದಿರತಕ್ಕಂಥ ಪರಮ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ನೋಡ್ರಿ, ಹೆಣ್ಣಿಗಾಗಿ ಕೆಟ್ಟವರು ಕೋಟಿ ಕೋಟಿ, ಹೊನ್ನಿಗಾಗಿ ಕೆಟ್ಟವರು ಕೋಟಿ ಕೋಟಿ, ಮಣ್ಣಿಗಾಗಿ ಕೆಟ್ಟವರು ಕೋಟಿ ಕೋಟಿ. ನಿಮ್ಗೆಲ್ಲ ಗುರ್ತದ, ಹೆಣ್ಣಿಗಾಗಿ ರಾಮಾಯಣ, ಮಣ್ಣಿಗಾಗಿ ಮಹಾಭಾರತ. ಇದಕ್ಕೆಲ್ಲ ಹೊಡೆದಾಡಿ ಕೆಟ್ಟವರು ಬಹಳ ಜನ ಅದಾರ. ನಿನಗಾಗಿ ಕೆಟ್ಟವರನ್ನೊಬ್ಬರನ್ನು ಕಾಣಿ ಗುಹೇಶ್ವರ ಎನ್ನುವಂತೆ ಇವತ್ತು ಸಮಾಜದಲ್ಲಿ ಊರೆಲ್ಲ ಕೂಡಿ ಮಾಡಿದ್ರು ಆಗದೇ ಇರತಕ್ಕಂತ ಕಾರ್ಯವನ್ನ ಒಬ್ಬ ವ್ಯಕ್ತಿ ಮಾಡ್ಲಿಕ್ಕೆ ಮನಸ್ಸು ಮಾಡ್ಯಾನಂದ್ರ ಅದಕ್ಕೇನ್ ಹೇಳ್ತಾರ ಅವರು? ನಿನಗಾಗಿ ಕೆಟ್ಟವರನ್ನೊಬ್ಬರನ್ನು ಕಾಣೆ. ರಂಗಪ್ಪ ಸುನಗದವರು ಏನಾದರೂ ಆಗ್ಲಿ ನನ್ನ ಜೀವಮಾನ ಇರುವವರೆಗೆ ಗುರು ಕಾರ್ಯವನ್ನ ಮಾಡಬೇಕು ಅಂತಕ್ಕಂಥ ಅಚಲವಾದ ಛಲ ಏನಿದೆ, ಆ ವ್ಯಕ್ತಿ ಏನಾಗ್ತಾನಂದ್ರೆ ಒಂದು ಮಾತು ಗೊತ್ತಿರ್ಲಿ, ಹಲ್ಲು ಹೋದ ಮೇಲೆ ಹಲ್ಲಿನ ಬೆಲೆ ಗೊತ್ತಾಗ್ತದ, ಕಣ್ಣು ಹೋದ ಮೇಲೆ ಕಣ್ಣಿನ ಬೆಲೆ ಗೊತ್ತಾಗ್ತದ. ಬಂಧುಗಳೇ, ನಾ ಹೇಳುವಂತ ಮಾತನ್ನ ಬಹಳ ಏ ಸುಮ್ ಕುಡ್ತ್ರೆ ಬಿಸ್ಕಳಿಸಲ್ಲ, ಮತ್ತ ನಿಮ್ ತಪ್ಪಲ್ಲದ, ತಪ್ಪು ನಿಮ್ದಲ್ಲ. ಆಚಾರ ಬಹಳ ಸೂಕ್ಷ್ಮ ಹೇಳ್ಯಾರ, ನಾ ಹಂಗ ಸೂಕ್ಷ್ಮ ಹೇಳೋ ಪೈಕಿ ಅಲ್ಲ, ಬಹಳ ಕಡಕ್ ಹೇಳತ್ತನ್ನ. ತಪ್ಪು ನಿಮ್ದಲ್ಲ, ಹಿಂಗ್ಯಾಕ್ ಮಾಡ್ತೀರಿ ನೀವೆಲ್ಲ ಅಂದ್ರ ತಪ್ಪು ನಿಮ್ದಲ್ಲ, ಸುಮ್ಕೊಂಡ್ಬೇಕು. ತಳಗೆ ಸ್ಪ್ರಿಂಗ್ ಐತೆನ? ತಪ್ಪು ಯಾರ್ದಂದ್ರ ಇವ್ರೇನ್ ಪ್ರಪಂಚ ಮಾಡ್ಯಾರಲ್ಲ, ಮಕ್ಕಳಾಡಿಸುವಾಗ, ಅಕ್ಕರದಿ ಬಡದಿಯೊಡನೆ ನಲಿಯುವಾಗ, ಬಿಕ್ಕುವಾಗ, ಆಕಳಿಸುವಾಗ, ಗಜ ಪಲ್ಲಕ್ಕಿ ತುರಗುವ ನೇರಿ ಮೆರೆಯುವಾಗ, ದೇವಕಿಯ ತನಯನ ನೆನೆದ ಭಕ್ತ ಸಿಗನೆಂದೆಂದಿಗೂ ಯಮನ ದೂತರು ಎಲ್ಲೆಲ್ಲಿ ಹುಡುಕಿದರು ಅಂತ. ಪರಮಾತ್ಮನ ನಾಮಸ್ಮರಣೆ ಮಾಡ್ಕೋತ ನಿಮ್ಗ ಹಡದಿದ್ರಂದ್ರ ನೀವೆಲ್ಲ ಶಾಂತ ಕೂತ್ ಪ್ರವಚನ ಕೇಳ್ತಿದ್ರಿ. ಇವ್ರ ಏನ್ ಮಾಡ್ಯಾರಂದ್ರ ಒಂದ್ ಅರ್ಧ ಬಾಟ್ಲಿ ಕುಡಿದ್ ನೀನ್ ನಾವು ನಿನ್ನ ಅಕ್ಕನ್ ನಿನ್ನ ಅನ್ಕೋತ ಅವ್ರು ಮಾಡ್ಯಾರ. ಇವ್ರ ಹಾಟನ ಮಗನ ಬಾಬನ ಮಗನ ನೀ ಎಲ್ಲಿ ಕೂತಿದ್ ಕರೆ ಕಟ್ಕೊಂಡು ನಾನು ಹೆಣದ ಮ್ಯಾಗ ನಿನ್ನ ಮಾರಿ ಮಣ್ಣಾಗಡಲಿ ಎದುರ್ಗ ಒಂದು ಅವಡ್ಯಾಗಿಡ್ಲಿ ಅದ ನೀವ್ ಚಂದ ಶ್ಲೋಕ ಬೈಪಟ್ ಮಾಡಿದ್ರೆ ನನಗೆ ಅನ್ಬೋದು ನೀವು. ಯಾಕಂದ್ರೆ ಹಿಂಗ್ ಶ್ಲೋಕಗಳು ನಮ್ ತಲೆ ಕಿವಿ ಬೀಳ್ತಿರ್ತಾವ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರ, ಮಕ್ಕಳನ್ನ ಹಡಿಬೇಕಾದ್ರೆ ಪ್ರಹ್ಲಾದ ಹ್ಯಾಗ ಹುಟ್ಟಿದ ಗೊತ್ತಿರ್ಲಿ ನಿಮಗ, ನಿಮಗೆ ಗೊತ್ತಿರ್ಲಿ. ವೇದಾಂತ ಜ್ಞಾನ ಸಿಂಧು ಅಂತಕ್ಕಂತ ಗ್ರಂಥದಲ್ಲಿ ಯಾವ ದೇವಿ ಪುರಾಣವನ್ನು ಬರೆದಿರ್ತಕ್ಕಂಥ ಚಿದಾನಂದ ಅವಧೂತರು ಪರಮೇಶ್ವರ ಷಣ್ಮುಖನಿಗೆ ಉಪದೇಶ ಮಾಡಿರ್ತಕ್ಕಂಥ ಜೀವ ಜನ್ಮ ವಿಚಾರ ಪ್ರಕರಣದಲ್ಲಿ ಇಷ್ಟು ಸ್ಪಷ್ಟವಾಗಿ ಬರೆದನ. ಯಾವ ದಿನ ಹೆಣ್ಮಗಳು ಋತುಮತಿ ಆದ್ರ ಆವತ್ತಿನಿಂದ ಕೌಂಟ್ ಮಾಡಿ ಬೆಸ ದಿನಗಳಲ್ಲಿ ಪ್ರಪಂಚ ಮಾಡಿದ್ರೆ ಹೆಣ್ಣು ಮಗು ಹುಟ್ಟತದ, ಸಮ ದಿನಗಳಲ್ಲಿ ಪ್ರಪಂಚ ಮಾಡಿದ್ರೆ ಗಂಡು ಮಗು ಹುಟ್ಟತದ. ಅದು ಬಹಿರಂಗದಲ್ಲಿ ಹೇಳುವಂತದಲ್ಲ. ಮುಂದಿನ ಏನಾರ ಬೇಕಾದ್ರೆ ಅದನ್ನ ನೀವು ಗ್ರಂಥದಾಗ ಓದಿ ನೋಡ್ಬೋದು ಅಥವಾ ಇಂಥ ಅನುಭವಗಳನ್ನು ಕೇಳಿ ತಿಳ್ಕೋಬಹುದು. ಅದರೊಳಗನ ವಿಶೇಷವಾಗಿ ಒಂಬತ್ತು ದಿನದ ನಂತರ ಹನ್ನೊಂದು, ಹದಿಮೂರು, ಹದಿನೈದು ಈ ದಿನಗಳಲ್ಲಿ ಪ್ರಪಂಚ ಮಾಡಿದ್ರೆ ಮಹಾನ್ ಪತಿವ್ರತ ಹೆಣ್ಮಗಳು ಹುಟ್ಟುತ್ತಾಳ. ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು ದಿನಗಳಲ್ಲಿ, ಕೊನೆಯದಾಗಿ ಹದಿನಾಲ್ಕು ಮತ್ತು ಹದಿನಾರು ದಿನಗಳಲ್ಲಿ ಪ್ರಪಂಚ ಮಾಡಿದ್ರೆ ಜಗದ್ ವಿಖ್ಯಾತ ಬ್ರಹ್ಮಜ್ಞಾನಿ ಮಗ ಹುಟ್ಟುತ್ತಾನಂತ ಬರ್ದಾರ. ಅದರ ನಿಮಗೆ ಯಾರಿಗಾರ ಹಾಗ ಅಂತ ಬ್ರಹ್ಮಜ್ಞಾನಿ, ಆತ್ಮಜ್ಞಾನಿ, ದೊಡ್ಡ ಜಗತ್ತಿಗೆ ಕೊಡುಗೆ ಕೊಡ್ತಕ್ಕಂಥ ಮಗನ ಹಡಿಬೇಕಂತ ಕನಸಿತ್ತಂದ್ರ ತಾವ್ ಯಾರು ಬೇಕಾದವ್ರು ಬಂದು ಕೇಳ ನೋಡ್ಬೋದು ಆ ಗ್ರಂಥದಲ್ಲಿ. ಅದು ಗುರುವಿನ ಮಾರ್ಗದರ್ಶನ ಪ್ರಕಾರ ತಿಳ್ಕೊಂಡು ಆಚರಣೆ ಮಾಡಿದ್ರೆ ಮಾತ್ರ ಅಂತ ಮಕ್ಕಳನ್ನು ಪಡಿಲಿಕ್ಕೆ ಸಾಧ್ಯದ. ಯಾಕೆ ಮಾತನ್ನ ಹೇಳಿದೆ ಅಂದ್ರೆ ಮಕ್ಕಳು ಮಾತಾಡಿದ್ರ ಅಂತ ಹೇಳಿದೆ ನಾ. ಸುಮ್ಕೊಂಡ್ರೆ ಕೈ ಕಟ್ಟಬೇಕೆಲ್ಲರೂ. ಏನ್ ವಿಷಯ ಹೇಳ್ತಾ ಇದ್ದೆ? ಅಂತ ಮಕ್ಕಳು ಹುಟ್ರೆ ಏನ್ ಮಾಡ್ತಾರಂತಂದ್ರ ನಾನ್ ಕೇಳ್ತೀನಿ, ಬೆನಕಟ್ಟಿ ಅಂದ್ರೆ ಇದು ಬಹಳಷ್ಟ.